ಚೆನ್ನಾಗಿದೆ. ವಾಸ್ತವಿಕ ಇವಾಗ ಏನು ನಡೀತಾ ಇದೆಯೋ ಅದ್ರ ಬಗ್ಗೆನೇ ತೋರಿಸಿದ್ದಾರೆ. ಆಮೇಲೆ ಜಿಲ್ಲಾ ಮಹೇಶ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವರು ಸ್ವಲ್ಪ ಸೈಕೋ ರೋಲಲ್ಲಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಪಾತ್ರಗಳು ಚೆನ್ನಾಗಿ ಇಷ್ಟ ಆಯಿತು. ಅದರಲ್ಲೂ ನನ್ನ ಮಗನೂ ಮಾಡಿದ್ದಾನೆ.
ಯಾಕೆ ಅಳ್ತಾ ಇದ್ದೀರಾ? ಖುಷಿಗ?
ಖುಷಿಗೆ.
ಖುಷಿ.
ತುಂಬಾ ಚೆನ್ನಾಗಿದೆ.
ಈಗ ಎಷ್ಟನೇ ಸತಿ ಸಿನಿಮಾ ನೋಡ್ತಾ ಇದ್ದೀರಾ?
ಎರಡನೇ ಸಲ ನೋಡ್ತಾ ಇರೋದು.
ಎರಡನೇ ಸತಿ ನೋಡ್ತಾ ಇದ್ದೀರಾ. ಮಗನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಖುಷಿ ಆಗುತ್ತೆ ಅಷ್ಟೇ.
ತುಂಬ ಚೆನ್ನಾಗಿತ್ತು. ನಮ್ಮ ಹೊಸ ಟೀಮಿಂದ ಹೊಸ ಪ್ರಯತ್ನ. ಬಂದು ನೋಡಿ, ಸಪೋರ್ಟ್ ಮಾಡಿ. ನನ್ನ ಹೆಸರು ನವೀನ್ ಅಂತ. ನಾನು ಕೃಷ್ಣ ಅನ್ನೋ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ರೋಲ್ ಮಾಡ್ತಾ ಇದ್ದೀನಿ. ಬಂದು ನೋಡಿ, ಸಪೋರ್ಟ್ ಮಾಡಿ.
ಸೂಪರ್ ಆಗಿದೆ. ಫ್ರೆಂಡ್ಶಿಪ್ ಬಗ್ಗೆ ಮತ್ತೆ ಈಗ ಲವ್ ಹೆಂಗಿದೆ ಅಂತ ಅದೆಲ್ಲ ಸೂಪರ್ ಆಗಿ ತೋರಿಸಿದ್ದಾರೆ. ಒಟ್ಟಿನಲ್ಲಿ ಫ್ರೆಂಡ್ಶಿಪ್ ಪಾತ್ರ ಮಾತ್ರ ಸೂಪರ್ ಆಗಿ ತೋರಿಸಿದ್ದಾರೆ. ಪ್ರಕಾಶ್ ರಾಜ್ ಸೂಪರ್ ಆಗಿ ಮಾಡಿದ್ದಾರೆ ಡೈರೆಕ್ಷನ್.
ಹುಡುಗಿರು ಜಾಸ್ತಿ ಮೋಸ ಮಾಡೋದಾ ಹೇಗೆ?
ಹುಡುಗಿರು ಈಗ ಈಗಿನ ಕಾಲದಲ್ಲಿ ಹುಡುಗಿರು ಹೆಂಗಿದ್ದಾರೆ ಅಂತ.
ಮಾಡೋದು.
ಏಯ್, ನಿಮ್ ಫ್ರೆಂಡ್ಸ್ಗೆ ಹೇಳು ಬರಕ್ ಮಾತಾಡಕ್ಕೆ. ಕಳ್ಸು, ಒಬ್ಬೊಬ್ರನ್ನೇ ಕಳ್ಸು.
ಬಂದಿದೆ. ಡೈರೆಕ್ಟರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಸ್ಟೋರಿ, ಲವ್ ಸ್ಟೋರಿ ಆಗಲಿ, ಒಂದು ಫ್ರೆಂಡ್ಶಿಪ್ ಸ್ಟೋರಿ ಆಗಲಿ, ತುಂಬಾ ಚೆನ್ನಾಗಿ ಬಂದಿದೆ.
ಮೇಡಮ್, ಅದರಲ್ಲಿ ತುಂಬಾ ಚೆನ್ನಾಗಿ ಸಾಂಗ್ಸ್ ಮಾತ್ರ ಸೂಪರ್ ಆಗಿದೆ. ಅದ್ರಲ್ಲಿ ತುಂಬಾ ಸಾಂಗ್ಸ್ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಮೂವಿ ನೋಡಿ. ಆ ಡೈರೆಕ್ಟರ್ಗಾಗ್ಲಿ, ಅದರಲ್ಲಿ ಪಾತ್ರ ಮಾಡಿರೋಂತಾಗ್ಲಿ, ಎಲ್ರಿಗೂ ಬಂದು ಪ್ರೋತ್ಸಾಹ ಕೊಡ್ಬೇಕಾಗಿ ಕೇಳ್ಕೊತೀವಿ.
ನಿಮ್ಮ ಸ್ನೇಹಿತನ ಒಬ್ರು ಮಾಡಿದ್ದಾರೆ ಸಿನಿಮಾ.
ಹೌದು ಮೇಡಮ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು ಕೂಡ.
Friend ತುಂಬಾ ಚೆನ್ನಾಗ್ ಮಾಡಿದ್ದಾರೆ.
ಚೆನ್ನಾಗಿದೆ, ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಹೇಗೆ ಸಿನಿಮಾ?
ಮೇಡಮ್, ಮೆಜಾರಿಟಿ ಜಾಸ್ತಿ ಲವ್ ಬಗ್ಗೆ ಮತ್ತೆ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ.
ಈಗ ನೀವು ಹೇಳ್ದಂಗೆ ಲವ್ ಬಗ್ಗೆ ಅಂತ ಹೇಳಿದ್ರಿ. ಹೆಣ್ಮಕ್ಳು ಜಾಸ್ತಿ ಮೋಸ ಮಾಡೋದಾ, ಗಂಡ್ಮಕ್ಳು?
ಹೆಣ್ಮಕ್ಳು ಜಾಸ್ತಿ ಮೋಸ ಮಾಡೋದು. ಹೆಣ್ಮಕ್ಳೇ ಜಾಸ್ತಿ ಮಾಡೋದು.
Thank you sir.
ನಮ್ಮ ಪ್ರಕಾಶ್ ಅಣ್ಣ ಮೂವಿ ಮಾಡಿದ್ದಾರೆ, ಚೆನ್ನಾಗಿ ಸಕ್ಸಸ್ ಆಗಲಿ, ಹಿಂಗೆ ಮುಂದಕ್ಕೆ ಬೆಳೀಲಿ. ಆಮೇಲೆ ಫ್ರೆಂಡ್ಶಿಪ್ ಬಗ್ಗೆ ಹೆಂಗೆ ಏನೇನು ಮಾಡ್ತಾರೆ ಅಂತ ತಿಳ್ಕೊಬೋದು. ಆಮೇಲೆ ಲವ್ ಬಗ್ಗೆ ಹೆಂಗೆ ಮೋಸ ಮಾಡ್ತಾರೆ ಹುಡುಗಿರು ಅಂತ ತಿಳ್ಕೊಬೋದು ಅಷ್ಟೇ. ಓಕೆ.
ಈಗಿನ ನಿಜ ಜೀವನದಲ್ಲಿ ಏನೇನು ಆಗ್ತಿದೆ ಕರೆಕ್ಟಾಗಿ ಅದನ್ನೇ ತೋರಿಸಿದ್ದಾರೆ. ಫ್ರೆಂಡ್ಶಿಪ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ.
ಎಷ್ಟು ಎಂಜಾಯ್ ಮಾಡಿದ್ರಿ ಸಿನಿಮಾ?
ತುಂಬ ಎಂಜಾಯ್ ಮಾಡಿದೆ.
ನಿಮ್ಮ ಸ್ನೇಹಿತರು ಮಾಡಿದ್ದಾರೆ ಅದು?
ಹಾಂ, ಮಾಡಿದ್ದಾರೆ. ಅವರು ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಹೇಗಿದೆ?
ಸಿನಿಮಾ ಎಲ್ಲ ಚೆನ್ನಾಗಿದೆ ಮ್ಯಾಮ್. ಪಕ್ಕ ಹಳ್ಳಿ ಹಳ್ಳಿ ಎಲ್ಲ ಹಳ್ಳಿ ಸ್ಟೈಲ್ ಅಲ್ಲಿ ಇದೆ, ಎಲ್ಲ ಚೆನ್ನಾಗಿದೆ. ಸೂಪರ್ ಇದೆ.
ಯಾರು ಇಷ್ಟಪಡ್ತಾರೆ ಜಾಸ್ತಿ ಸಿನಿಮಾ?
ಸಿನಿಮಾದಲ್ಲಿ ಯಾರಿಗೆ ಇಷ್ಟಪಡ್ತಿದೀವಿ ಅಂತನಾ?
ಅಲ್ಲ, ಯೂತ್ ಇಷ್ಟಪಡ್ತಾರ, ಫ್ಯಾಮಿಲಿ ಇಷ್ಟಪಡ್ತಾರ ಸಿನಿಮಾ?
ಎಲ್ಲ ನೋಡ್ಬೋದು, ಯೂತ್, ಫ್ಯಾಮಿಲಿ ಎಲ್ಲರೂ ನೋಡ್ಬೋದು, ಚೆನ್ನಾಗಿದೆ. ಇವಾಗಿಂದು ನಡೀತಾ ಇರೋ ಸಿಚುವೇಶನ್ ಸ್ವಲ್ಪ ಚೆನ್ನಾಗಿದೆ. ಹುಡುಗಿನ ನಂಬರ್ದು ಈ ಫಿಲಮ್ ನೋಡಿದ್ರೆ ಎಲ್ಲ ಚೆನ್ನಾಗಿದೆ. ಎಲ್ಲ ಆಕ್ಟಿಂಗ್ ಸೂಪರ್ ಆಗಿದೆ.
ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀರಾ?
ಹೌದು.
ಹೇಗೆ ಅನಿಸ್ತದೆ? ಹುಡುಗಿರನ್ನ ಬ್ಲೇಮ್ ಮಾಡಿ ಮಾಡಿದ್ರೆ ಡೈರೆಕ್ಟರ್ ಏನಾದ್ರು ಇದೆಯಾ? ಕತೆ ಏನಿದೆ ಸಿನಿಮಾ ಏನು?
ಕತೆ ಮೇನ್ ಮೋಟೋನೇ ನಮ್ಮ ಡೈರೆಕ್ಟರ್ದು ಹುಡುಗಿರ್ ಮೋಸ ಮಾಡ್ತಾರೆ ಅಂತ ತೋರ್ಸೋದು. ಈಗಾಗಲೇ ಇಂಟರ್ವ್ಯೂಸ್ ಅಲ್ಲೂ ಹೇಳಿದೀನಿ, ಇಲ್ಲೂ ಹೇಳ್ತಾ ಇದ್ದೀನಿ. ಬಟ್ ಮೇನ್ ಏನಂದ್ರೆ ಹುಡುಗರು ಮಾಡ್ತಾರೆ, ಹುಡುಗಿರು ಮಾಡ್ತಾರೆ ಮೋಸ ಅಲ್ವಾ? ಕರೆಕ್ಟ್ ಅಲ್ವಾ? ಇಬ್ರು ಮೋಸ ಮಾಡ್ತಾರೆ. ಬಟ್ ಇದೇನಂದ್ರೆ ಬರೀ ಸಿನಿಮಾಗೋಸ್ಕರ ಅಷ್ಟೇ. ಸೊ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿದ್ದಾರೆ ಅಷ್ಟೇ.
ಏನ್ ಅನಿಸ್ತು ಸಿನಿಮಾ ಓವರ್ ಆಲ್ ನೀವು ಕೂತ್ ನೋಡಿದಾಗ, ನಿಮ್ಮನ್ನ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದಾಗ ಹೇಗೆ ಅನಿಸ್ತು?
ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನನ್ನ ಕ್ಯಾರೆಕ್ಟರ್ ಒಂಥರ ಬಬ್ಲಿ ಬಬ್ಲಿ ಆಗಿ ಹಳ್ಳಿ ಹುಡುಗಿ ಕ್ಯಾರೆಕ್ಟರು. ಸೊ ತುಂಬಾ ಖುಷಿ ಆಯ್ತು ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದ್ದು. ಅಂಡ್ ಹುಡುಗಿರ್ ಯಾಕೆ ಹಿಂಗೆ ಸಾಂಗ್ ಆಲ್ರೆಡಿ 100K views ತಗೊಂತಾ ಇದೆ. ತುಂಬಾ ಖುಷಿ ಆಗ್ತಿದೆ. ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಿದೆ. ಎಲ್ಲರೂ ಬಂದು ಥಿಯೇಟರ್ಸ್ಗೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಸರ್, ಸಿನಿಮಾದಲ್ಲಿ ನಿಮ್ದೊಂದು Lead character, ಎಷ್ಟು
Thank you so much.
ಹೌದು
ಖುಷಿ ಇದ್ದೀರಾ ಇವತ್ತು ಸಿನಿಮಾ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದಾಗ ಹೇಗೆ ಅನಿಸ್ತಾ ಇದೆ?
ಹೌದು, ನಾನು ಸೀರಿಯಲ್ ಮಾಡಿದ್ದೀನಿ. ಜೋಡಿ ಅಕ್ಕಿಯಿಂದ ಹಿಡಿದು ಸೀತಾವಲ್ಲಭ, ಗೀತಾ, ದೊರೆಸಾನಿ, ಮತ್ತು ಈಗ ರೀಸೆಂಟಾಗಿ ನಾನಿನ ಬಿಡೋದ್ರಲ್ಲೂ ಮಾಡಿದ್ದೀನಿ. ಬಟ್ ಒಂದು ಸಿನಿಮಾ ಒಂದು ಲೀಡ್ ಕ್ಯಾರೆಕ್ಟರ್ ಅಂತ ಮಾಡಿದ್ದು ಇದೇ ಫಸ್ಟ್ ಟೈಮು. ಸೊ ತುಂಬ ಖುಷಿಯಾಗಿದೆ ಮೇಡಮ್ ಬಿಗ್ ಸ್ಕ್ರೀನಲ್ಲಿ ನೋಡಿದಾಗ.
ಸ್ಕ್ರೀನ್ ಅಲ್ಲಿ ನೋಡಿದಾಗ, ಸೊ ಜನ ಮಧ್ಯೆ ಕೂತ್ ನೀವು ನೋಡಿದಾಗ ಅವ್ರ ರೆಸ್ಪಾನ್ಸ್ ಆಗಿರ್ಬೋದು, ಹೊರಗಡೆ ಬಂದಾಗ ಅವ್ರು ಹೇಳ್ತಕ್ಕಂಥ ರಿವ್ಯೂಸ್ ಆಗಿರ್ಬೋದು, ಅದು ನೋಡಿ ಏನ್ ಅನಿಸ್ತಾ ಇದೆ ನಿಮ್ಗೆ? ಎಷ್ಟು ಖುಷಿ ಆಗಿದೆ?
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ಯಾಕಂದರೆ ಇದು ಸೇಮ್ ಈ ಹಳ್ಳಿ ವಾತಾವರಣದಲ್ಲಿ ಏನು ನಡೆಯುತ್ತೆ ಅದೇ ಥರ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಸೊ ಇದು ಹೊಸ ಟೀಮ್ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಸೊ ನೀವು ಜನ ಎಲ್ಲ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಬೇಕು.
ಸಿನಿಮಾ ಹೇಗೆ ಒಪ್ಕೊಂಡ್ರಿ ಸರ್? ಕತೆ ನೋಡಿನ ಇಲ್ಲ ಏನಾದ್ರು ಯಾವ್ದಾದ್ರು ಬ್ಯಾಕ್ಗ್ರೌಂಡ್ ಫ್ರೆಂಡ್ಶಿಪ್ ಅಂತನಾ ಏನು ಅಂತ ಸಿನಿಮಾ ಕಾರಣ ಏನು ಒಪ್ಕೊಳ್ಳೋಕೆ?
ಇಲ್ಲ, ಕತೆ ನೋಡೇ ಒಪ್ಕೊಂಡಿದ್ದು ಮೇಡಮ್.
ಕತೆಗೆ ಒಪ್ಕೊಂಡ್ರಿ
ಯಾಕಂದರೆ ಅವರು ಒಂದು ನಾಚಿ ಅನ್ನೋ ಸಿನಿಮಾದಲ್ಲಿ ಅವರು ಅಸೋಸಿಯೇಟಾಗಿ ವರ್ಕ್ ಮಾಡ್ತಾಯಿದ್ರು, ಅಲ್ಲಿ ಪರಿಚಯ ಆಗಿದ್ದು. ನಾನು ಆ ನಾಚಿ ಅನ್ನೋ ಸಿನಿಮಾದಲ್ಲಿ ವಿಲನ್ನ ಕ್ಯಾರೆಕ್ಟರ್ ಮಾಡ್ತಿದ್ದೆ. ಸೊ ಈ ಥರ ಸಿನಿಮಾ ಸ್ಟೋರಿ ಇದೆ ಅಂತ ಹೇಳಿ ಒಳ್ಳೆ ಸ್ಟೋರಿ ಚೆನ್ನಾಗಿತ್ತು. ಸೊ ಲೀಡ್ ರೋಲ್ ಆಗಿ ಇಲ್ಲೊಂದು ಕೃಷ್ಣ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಚೆನ್ನಾಗಿದೆ. ಒಂದು ಈ ಹಳ್ಳಿ ಕಡೆ ಹೆಂಗೆ ಮುಗ್ಧರು ಇರ್ತಾರೆ ಅಥವಾ ಈ ಹುಡುಗಿರು ಹೆಂಗಿರ್ತಾರೆ, ಹುಡುಗರು ಹೆಂಗಿರ್ತಾರೆ, ಎಲ್ಲ ಒಂಥರ ಒಂದು ಒಳ್ಳೆ ಸ್ಟೋರಿ. ನಿಮ್ಗೆ ಒಳ್ಳೆ ಹಳ್ಳಿ ಫೀಲ್ ಬರುತ್ತೆ ಸಿನಿಮಾ ನೋಡಿದಾಗ.
ಸರ್. ಓಕೆ ಸರ್, ಈಗ ಮೋಸ್ಟ್ ಆಫ್ the ಹುಡುಗಿರ್ ಬಗ್ಗೆ ತೋರಿಸಿದಾರ ಅಂದ್ರೆ ಹುಡುಗಿರು ಎಲ್ಲರೂ ಅದೇ ತರ ಇರ್ತಾರ ಹೇಗೆ ಅಂತ ಸರ್? ಬರೀ ಹುಡುಗಿರೇ ಮೋಸ ಮಾಡೋದಾ ಹೇಗೆ ಅಂತ ನಿಮ್ ಸಿನಿಮಾ ಏನ್ ಹೇಳಕ್ ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಹುಡುಗಿರೆಲ್ಲ ಹಂಗೆ ಇರ್ತಾರೆ ಅಂತಲ್ಲ, ಸೊ ಈ ಥರನೂ ಇರ್ತಾರೆ ಅಂತ ಅಷ್ಟೇ ಮೇಡಮ್.
ಸರ್, ಇನ್ನೊಂದು ಪ್ರಶ್ನೆ, ಸ್ವಲ್ಪ ಪ್ರಮೋಷನ್ಗಳಲ್ಲಿ ನೀವು ಕಾಣಿಸ್ಕೊಂಡಿಲ್ಲ, ಏನ್ ಕಾರಣ ಇರ್ಬೋದು?
ಪ್ರಮೋಷನ್ ಯಾಕೆ ಕಸ್ಕೊಂಡಿಲ್ಲ ಅಂದ್ರೆ, ನಾನು ಸ್ವಲ್ಪ ಒಂದೆರಡು ಸಿನಿಮಾದಲ್ಲಿ ವಿಲನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಇನ್ನೊಂದು ದೊಡ್ಡ ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅದು ಈಗಲೇ ಹೇಳೋದು ಬೇಡ, ಅದು ಶೂಟಿಂಗ್ ಸ್ಟಾರ್ಟ್ ಆದಾಗ ಹೇಳ್ತೀನಿ. ಸೊ ಅದರಲ್ಲೆಲ್ಲ ಬ್ಯುಸಿ ಆಗಿರೋದ್ರಿಂದ ಸಿಕ್ಕಿಲ್ಲ, ಇಲ್ಲಿ ಬರೋಕ್ಕಿಲ್ಲ.
ಎಲ್ಲಿ ಪ್ರಮೋಷನ್ ಬರಕ? ಓಕೆ ಸರ್, ಜನಕ್ಕೆ ಏನ್ ಹೇಳ್ತೀರಾ ಸಿನಿಮಾ ಥಿಯೇಟರ್ ಬಂದು ನೋಡೋಕೆ ಉದಯ ಸೂರ್ಯ?
ಜನಕ್ಕೆ ಏನು ಹೇಳ್ತೀನಿ ಅಂದರೆ, ನಿಮಗೆ ಸಿನಿಮಾ ನೋಡಿದಾಗ ಒಂದು ಒಳ್ಳೆ ವಿಲೇಜ್, ಈ ಹಳ್ಳಿ ವಾತಾವರಣ, ಒಳ್ಳೆ ಗುಡ್ ಫೀಲ್ ಬರುತ್ತೆ ಈ ಸಿನಿಮಾ ನೋಡಿದಾಗ. ಜಸ್ಟ್ ಎಂಟರ್ಟೈನ್ಮೆಂಟ್ ಆಗೋಗಿ ನೋಡಿ, ಆ ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ ಅನ್ನೋದಕ್ಕಿಂತ ಒಂದು ಎಂಟರ್ಟೈನ್ಮೆಂಟ್ ಆಗಿ ನೋಡಿ ಅಂತ ಹೇಳಿ.
Thank you sir.
Thank you sir.
ಸಿನಿಮಾದಲ್ಲಿ ನಿಮ್ದೊಂದು ಪಾತ್ರ ಬಂದೋಗುತ್ತೆ, ಹೇಗಿದೆ ಸರ್ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಹೌದು, ತುಂಬಾ ಚೆನ್ನಾಗಿ ಸೆಟ್ಟಲ್ಲಿ ನಾನು ಅನುಭವಿಸಿದೆ. ಒಂದು ಒಳ್ಳೆಯ ಪಾತ್ರವನ್ನು ಕೊಟ್ಟಿದ್ದಾರೆ, ಸಿದ್ದಪ್ಪ ಗೌಡನ ಪಾತ್ರ. ನಿಮ್ಗೆ ಈಗಾಗಲೇ ಗೊತ್ತಿರಂಗೆ ಉಗ್ರಪ್ಪ ಏನ್ ಮಾಡಿದ್ದಾರೆ ಅವ್ರಿಗೆ ಪಾಸಿಟಿವ್ ಆಗಿ ನಾನು ಮಾಡಿದ್ದೀನಿ. ಈ ಚಿತ್ರ ಈಗಾಗಲೇ ನೀವೆಲ್ಲ ನೋಡಿ ಖುಷಿ ಪಟ್ಟಿದ್ದೀರಾ. ಕರ್ನಾಟಕ ಜನತೆ ಚಲನಚಿತ್ರ ಮಂದಿರಗಳಿಗೆ ಬಂದು ಸಿನಿಮಾವನ್ನ ನೋಡಿ ಅಂತ ಕೇಳ್ತೀನಿ. ಇದು ಈ ಚಿತ್ರದಲ್ಲಿ ಹಾಡುಗಳಂತೂ ಸೂಪರ್ ಹಿಟ್ ಆಗಿದೆ, ಒಳ್ಳೆ ಹಾಡುಗಳು ಕೊಟ್ಟಿದ್ದಾರೆ ನಿರ್ದೇಶಕರು. ಹೀಗಿದೆ ಮೇಡಮ್.
ಅಷ್ಟೇ ಸರ್ ಸಿನಿಮಾ.
ಸಿನಿಮಾದಲ್ಲಿ ಒಂದು ಒಳ್ಳೆ ಸ್ಟೋರಿ ಇದೆ, ಕಂಟೆಂಟ್ ಇದೆ. ಈಗಾಗಲೇ ಏನು ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಹೆಣ್ಣು ಮಕ್ಕಳು ಇರ್ಬೋದು, ಗಂಡು ಮಕ್ಕಳು ಹಾದಿ ತಪ್ತಾ ಇದ್ದಾರೆ, ದಾರಿ ತಪ್ತಾ ಇದ್ದಾರೆ. ಅವ್ರಿಗೆ ಒಂದು ಸಂದೇಶ ಇದೆ, ಬಂದು ಕೂತ್ಕೊಂಡು ಖುಷಿ ಪಡಬೇಕು, ಜೊತೆಗೆ ಸಂದೇಶದ ಸಾರಾಂಶವನ್ನ ಮನದಟ್ಟು ಮಾಡ್ಕೊಳ್ಬೇಕು, ಜೀವನದಲ್ಲಿ ಅಳವಡಿಸ್ಕೊಂಡು ಬದಲಾವಣೆಗೆ ಒಳಪಡ್ಬೇಕು, ಜೀವನ ಶೈಲಿನ ಮಾರ್ಪಾಟ್ ಮಾಡ್ಕೊಂಡು ಚೆನ್ನಾಗಿ ಖುಷಿ ಪಡ್ಬೇಕು. ಚೆನ್ನಾಗಿರೋರು ಇನ್ನೂ ಚೆನ್ನಾಗಿ ಮುಂದೆ ಬರಲಿ ಅಂತ ನಾನು ಒಂದು ಕೇಳ್ಕೊಳ್ತೀನಿ.
Okay sir, thank you.
Thank you, ನಮಸ್ತೆ.
ಸರ್, ಒಂದು ವಿಭಿನ್ನ ಪಾತ್ರದಲ್ಲಿ ಬಂದು ಹೋಗ್ತೀರಾ, ಎಷ್ಟು ಖುಷಿ ಇದೆ ನಿಮ್ಗೆ ಆ ಪಾತ್ರ ಹೇಗೆ ಒಪ್ಕೊಂಡ್ರಿ ಅಂತ ಆ ಥರ?
ಮೇಡಮ್, ಆ್ಯಕ್ಚುಲಿ ಆ ಪಾತ್ರದ ಬಗ್ಗೆ ನಂಗೆ ತುಂಬಾನೇ ತುಂಬಾನೇ ಹೆಮ್ಮೆ ಇದೆ. ನಾನು ಅಂಥ ಪಾತ್ರನೇ ಹುಡುಕ್ತಾ ಇದ್ದೆ. ಸೈಕೋ ಕ್ಯಾರೆಕ್ಟ್ರು, ಒಂಥರ ಮದರ್ ಸೆಂಟಿಮೆಂಟಲ್ ಫೀಲ್ ಇದೆ, ಟಚ್ ಇದೆ, ತುಂಬ ಒಳ್ಳೆಯ ಪಾತ್ರ. ನಾನು ಡೈರೆಕ್ಟರ್ಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ ಆ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ. ತುಂಬ ಖುಷಿ ಇದೆ ಮೇಡಮ್ ಆ ಪಾತ್ರದ.
ಓಕೆ ಸರ್, ಸಿನಿಮಾ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಹೇಳಿದ್ದಾರೆ, ಹೌದಾ ಅದು ನಿಜ? ಹೆಣ್ಮಕ್ಳು ಮೋಸ ಮಾಡೋದ್ರಲ್ಲಿ ಫಸ್ಟ್ ಅಂತ ಹೇಳ್ತಾರೆ, ಹೌದಾ ಅದು ಹೇಗೆ ಅಂತ?
ಮೇಡಮ್, ನನಗನ್ಸೋ ಮಟ್ಟಿಗೆ ಡೈರೆಕ್ಟ್ರು ಈಗಿನ ಟ್ರೆಂಡ್ ಹೆಂಗಿದೆ ಅನ್ನೋದನ್ನ ತೋರ್ಸೋಕೆ ಹೋಗಿದ್ದಾರೆ ಸಿನಿಮಾದಲ್ಲಿ. ಅಂದರೆ ಅವರು ಅಬ್ಸರ್ವ್ ಮಾಡಿದ್ದಾರೆ ಅನ್ಸುತ್ತೆ. ಆ ಥರ ಅಬ್ಸರ್ವ್ ಮಾಡಿದಲ್ಲಿ ಅದನ್ನ ಸಿನಿಮಾದಲ್ಲಿ ತೊಗೊಂಡು ಅದನ್ನ ತೋರಿಸಿದ್ದಾರೆ ಅಂತ ನನ್ಗೆ ಅನಿಸುತ್ತೆ. ಮೋಸ್ಟ್ಲಿ ಅವ್ರ ಪ್ರಕಾರ ಅದು ಕರೆಕ್ಟಾಗೇ ಇದೆ ಅಂತ ನನ್ನ ಭಾವನೆ ಅಷ್ಟೆ.
ಓಕೆ, ಈಗ ಸಿನಿಮಾ ಯಾರು ನೋಡಬಹುದು ಸರ್? ಯೂತ್ ನೋಡ್ಬೇಕಾ, ಇಲ್ಲ ಫ್ಯಾಮಿಲಿ ನೋಡ್ಬಹುದಾ, ಇಲ್ಲ ಎಲ್ಲರೂ ಕೂತ್ ನೋಡಿ ಸಿನಿಮಾ?
ಮೇಡಮ್, ಎಲ್ಲರೂ ನೋಡ್ಬೋದು. ಯಾಕಂದ್ರೆ ಇದರಲ್ಲಿ ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಮದರ್ ಸೆಂಟಿಮೆಂಟಲ್ ಇದೆ, ಸಾಂಗ್ಸ್ ಅಂತೂ ಒಂದಕ್ಕಿಂತ ಒಂದು ಅದ್ಭುತವಾಗಿದೆ, ಎಲ್ಲ ಇದೆ. ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡ್ಬೋದು, ಏನು ತೊಂದರೆ ಇಲ್ಲ.
ಸರ್, ಈಗ ಸಿನಿಮಾದಲ್ಲಿ ಒಂದು ಗೆಳೆಯನ ಪಾತ್ರ ಮಾಡಿದೀರಾ, ಎಷ್ಟು ಚಾಲೆಂಜಿಂಗ್ ಆಗಿತ್ತು ರೋಲ್, ಹಾಗೆ ನಿಮ್ಗೆ ಇದು ಎಷ್ಟನೇ ಸಿನಿಮಾ ಏನು ಅಂತ?
ಮೇಡಮ್, ಇದು ಮೊದಲನೇ ಸಿನಿಮಾ ನಂದು. ಆ್ಯಕ್ಚುಲಿ ತುಂಬ ಚಾಲೆಂಜ್ ಆಗಿತ್ತು ನನಗೆ. ಯಾಕಂದರೆ ಫಸ್ಟ್ನೇದು ನಾನು ಕಾಲೇಜಲ್ಲಿ ಓದ್ತಾ ಇದ್ದೆ. ಅವಾಗ ಆ್ಯಕ್ಚುಲಿ ಪ್ರಕಾಶ್ ಸರ್ ಬಂದು ನನಗೆ ಆ್ಯಕ್ಚುಲಿ ಒಂದು 6 ವರ್ಷದಿಂದ ಫ್ರೆಂಡು. ಈ ಥರ ಒಂದು ರೋಲ್ ಇದೆ, ಈ ಥರ ಮಾಡ್ತೀಯ ಅಂದಾಗ ನನಗೂ ಯೋಚನೆ ಬಂತು, ಈ ಥರ ದೊಡ್ಡ ಸ್ಕ್ರೀನ್ ಮೇಲೆ ಕಾಣಿಸ್ತೀನಿ, ಈ ಥರ ನಮಗೆ ಆ್ಯಕ್ಟಿಂಗ್ ಬಗ್ಗೆ ಏನೂ ಗೊತ್ತಿಲ್ಲ. ಅವಾಗ ಅವರು ಎಲ್ಲ ಹೇಳ್ಕೊಟ್ಟು ಈ ಥರ ಮಾಡಿಸಿದ್ದಾರೆ ಅಂತ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ನನಗೂ ನಮ್ಮ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಇಷ್ಟ ಆಯಿತು. ನಮ್ಮ ಪ್ರಕಾಶ್ ಸರ್ ಬಗ್ಗೆ ಹೇಳ್ಬೇಕು ಅಂದರೆ ಫಸ್ಟ್ನೇ ಫಿಲಮ್ ಅಂತ ನಮ್ಗೆ ಅನ್ಸೋದೇ ಇಲ್ಲ ಅಂತ ತುಂಬ ಚೆನ್ನಾಗಿ ಸಾಂಗ್ಗಳಿರಲಿ, ಫೈಟ್ ಇರಲಿ, ಡೈರೆಕ್ಷನ್ ಅಂತೂ ಒಂದು ಮಾಡೋದಂದರೆ ಇವಾಗ ನಿಮಗೆ ಗೊತ್ತು, ಎಷ್ಟೋ ಫಿಲಮ್ಗಳು ಡೈರೆಕ್ಷನ್ ಮಾಡ್ತಾ ಇರ್ತಾರೆ, ಹಂಗೆ ನಿಂತೋಗುತ್ತೆ. ಒಂದು ಫಿಲಮ್ ರಿಲೀಸ್ ಆಗಬೇಕು, ದೊಡ್ಡ ಪರದೆ ಮೇಲೆ ಬರಬೇಕು ಅಂದರೆ ಅದು ಹಿಂದೆ ಒಂದು ಡಿಸ್ಟ್ರಿಬ್ಯೂಟ್ರ್ ಇದಿರ್ತಾರೆ. ಅದು ನಮ್ಮ ವೆಂಕಟೇಶ್ ಅಣ್ಣ ಬಂದು ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿ ಅಣ್ಣ ಥರ ನಿಂತು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಸರ್, ನಿಮ್ಮ ಫ್ರೆಂಡ್ಸ್ ಬಳಗ ಹೇಳ್ತಾ ಇದ್ರು ಹುಡುಗಿರೇ ಜಾಸ್ತಿ ಮೋಸ ಮಾಡೋದು, ಹೌದಾ ಸರ್?
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಮೇಡಮ್, ಯಾಕಂದರೆ ನಂಗೆ ಲವ್ ಅದು ಇದು ಏನೂ ಆಗಿಲ್ಲ.
ಯಾಕಂದರೆ ಹುಡುಗಿರ ಬಗ್ಗೆ ನಂಗೆ ಆ ಥರ ಏನೂ ಗೊತ್ತಿಲ್ಲ, ಲವ್ ಏನೂ ಆಗಿಲ್ಲ ಮೇಡಮ್.
ಈಗ ಜನ ಯಾಕೆ ಸಿನಿಮಾ ನೋಡ್ಬೇಕು ಅಂತ ನಿಮ್ಗೆ?
ಮೇಡಮ್, ಉದಯ ಸೂರ್ಯ ಏನಂದರೆ ಇವಾಗ ಒಳ್ಳೆ ಕತೆ ಇದೆ, ಫ್ರೆಂಡ್ಶಿಪ್ ಬಗ್ಗೆ ಬಾಂಡಿಂಗ್ ಇದೆ, ಮತ್ತು ಸಾಂಗ್ಗಳು ತುಂಬ ಚೆನ್ನಾಗಿದೆ.
ಸರ್, ನೀವು ಅವ್ರಿಗೆ ಒಂದು ಆಪರ್ಚುನಿಟಿ ಕೇಳ್ಬೋದಿತ್ತಲ್ಲ, ನಾನು ಹೀರೋ ರೋಲೇ ಮಾಡ್ತೀನಿ ಅಂತ.
ಅಂದರೆ ಮೇಡಮ್, ನಾವು ಹೀರೋ ರೋಲ್ ಮಾಡೋಕ್ಕೆ ಕೇಳೋಕ್ಕೆ ನಮಗೆ ಇವಾಗ ಆ್ಯಕ್ಟಿಂಗ್ ಬಗ್ಗೆ ಸ್ವಲ್ಪ ಗೊತ್ತಿರಬೇಕು. ನೋಡೋಣ, ಮುಂದೆ ಆ ಥರ ಏನಾದರೂ ನಮ್ಮ ಪ್ರಕಾಶ್ ಸರ್ ಏನಾದರೂ ನಮ್ಮ ಕಡೆ ನೋಡಿ ಒಂದು ಚಾನ್ಸ್ ಕೊಟ್ಟರೆ ಅದು ಖಂಡಿತ ಮಾಡೋಣ.
ಮಾಡ್ತೀರಾ?
ಹೌದು, ಖಂಡಿತ ಮಾಡ್ತೀವಿ madam.
Okay, thank you.
Okay, thank you.